ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊಸದಾಗಿ ಬಿಟ್ಟಿರ್ತಕ್ಕಂಥ survey mobile app version zero point three point four ಎಲ್ಲರೂ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಿ. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಬಹಳಷ್ಟು ಜನಕ್ಕೆ ತುಂಬ ತೊಂದರೆ ಬರ್ತಿದೆ. ಅದು regarding U H I D ಆಗಿರ್ಬೋದು ಅಥವಾ ಪೃತ್ ಆ್ಯಪ್ ಆಗಿರ್ಬೋದು. ಸ್ವಲ್ಪ ಏನೇನು ಬದಲಾವಣೆಗಳಾಗಿದ್ದಾವೆ ಅಂತ ಅನ್ನೋದನ್ನು ನಾನು ನಿಮಗೆ ಒಂದು ಸ್ವಲ್ಪ ಬ್ರೀಫಾಗಿ ಹೇಳ್ತೀನಿ. ಮುಖ್ಯವಾಗಿ ತಾವುಗಳು ಲಾಗಿನ್ ಆಗಿದ್ದ ತಕ್ಷಣ ನಿಮಗೆ ಈ ಥರ ಸ್ಟಾರ್ಟ್ ಸರ್ವೆ ಅಂತ ಬರುತ್ತೆ. ಸರ್ವೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಲವೊಬ್ಬರಿಗೆ ಯು ಎಚ್ ಐ ಡಿಗಳು ತೋರಿಸ್ತಾ ಇದೆ, ಅದ್ರ ಮುಖಾಂತರ ತಾವು ಸರ್ವೆ ಮಾಡ್ತಾ ಇದ್ದೀರಿ. ಇನ್ನು ಕೆಲವೊಬ್ಬರಿಗೆ ತೋರಿಸ್ತಾ ಇಲ್ಲ. ಇವಾಗ ಈ ಥರ ತೋರಿಸದೇ ಇರೋರು ಏನು ಮಾಡಬೇಕು ಅಂತಂದರೆ, ಫಸ್ಟಿಗೆ ನಿಮಗೆ ಕೊಟ್ಟಿರ್ತಕ್ಕಂಥ ಪೃತ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಪೃತ್ ಆ್ಯಪ್ ಇದೆ, ಪೃತ್ ಆ್ಯಪನ್ನು ಓಪನ್ ಮಾಡಿದ್ದೀನಿ. ಈ ಪೃತ್ ಆ್ಯಪ್ ಓಪನ್ ಮಾಡೋದಕ್ಕೆ ಅಪ್ಲಿಕೇಶನ್ ವರ್ಷನ್ ಟೂ ಅಂತ ಇವತ್ತು ಬಿಟ್ಟಿದ್ದಾರೆ ಹೊಸದಾಗಿ. ಆಲ್ರೆಡಿ ಎಲ್ಲ ಗ್ರೂಪಲ್ಲಿ ಕಳಿಸಿದ್ದೀವಿ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಮುಖಾಂತರ ಲಾಗಿನ್ ಆಗಿ, ಲಾಗಿನ್ ಆಗುವಾಗ ಒ ಟಿ ಪಿ ಕೇಳುತ್ತೆ. ಅಲ್ಲಿ four digit O T P ಕೇಳಿದ್ರೆ ನೈನ್ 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 ಅಂತ ಕೊಡಿ. ಸಿಕ್ಸ್ ಡಿಜಿಟ್ ಒ ಟಿ ಏನಾದರೂ ಕೇಳಿದ್ರೆ ನಿಮಗೆ ಬಂದಿರತಕ್ಕಂಥ ಎಮ್ ಪಿನ್ ಏನು ನೀವು ಸರ್ವೆ ಮೊಬೈಲ್ ಆ್ಯಪ್ಗೆ ಲಾಗಿನ್ ಆಗ್ತಿರಲ್ಲ, ಎಮ್ ಪಿನ್ ಅದನ್ನು ಕೊಟ್ಬಿಟ್ಟು ಇದಕ್ಕೆ ಸೇಮ್ ಕೊಡಬೇಕು, ಲಾಗಿನ್ ಆಗಬೇಕು. ಅದಾದ ಮೇಲೆ ಪೃತ್ ಆ್ಯಪಲ್ಲಿ ನಿಮಗೆ ಈ ಥರ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನಿಮಗೆ ಸೆಕೆಂಡಲ್ಲಿ ಒಂದು ಮ್ಯಾಪ್ ಅಂತ ಆಪ್ಷನ್ ಇದೆ. ಈ ಮ್ಯಾಪ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕೊಟ್ಟಿರ್ತಕ್ಕಂಥ ಬ್ಲಾಕ್ ಯಾವುದಿದೆ ಆ ಬ್ಲಾಕ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ನೋಡಿ, ಇದು ನಿನ್ನೆವರೆಗೆ ಈ ಆಪ್ಷನ್ ಇರಲಿಲ್ಲ. ಇವಾಗ ಏನು ಮಾಡಿದ್ದಾರೆ, ಈ ಹೊಸ ವರ್ಷನಲ್ಲಿ ನಿಮಗೆ ಒಂದು ಬೌಂಡ್ರಿನ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ನಿಮಗೆ ಕೊಟ್ಟಿರ್ತಕ್ಕಂಥ ಅಸೈನ್ ಅಸೈನ್ಡ್ ಬ್ಲಾಕ್ ಇದೆ ಇದರಲ್ಲಿ. ನೀವೇನು ಮಾಡಬೇಕು, ಇಲ್ಲಿ ಝೂಮ್ ಮಾಡಿದಾಗ ನಿಮಗೆ ಎಷ್ಟು ಮನೆಗಳು ಅಸೈನ್ ಆಗಿದ್ದಾವೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೀವು ಎಲ್ಲಿದ್ದೀರಾ, ಯಾವ್ದು ಇಲ್ಲೇ ಪಕ್ಕದಲ್ಲಿ ಎಲ್ಲಾದರೂ ಇದ್ದರೆ ಒಂದು ಮನೆಯನ್ನು ಕ್ಲಿಕ್ ಮಾಡಿ ನಿಮಗೆ ಡೈರೆಕ್ಷನ್ ಕೊಡುತ್ತೆ. ಇಲ್ಲಿ ಮನೆಯನ್ನು ಕ್ಲಿಕ್ ಮಾಡಿದ್ದೀರಿ, ಗೆಟ್ ಡೈರೆಕ್ಷನ್ ತೋರಿಸುತ್ತೆ ಈಗ ಅದು. ಈಗ ಮನೆ ಇಲ್ಲಿದೆ, ಈಗ ಹೋಗ್ತೀರಾ. ಅಲ್ಲಿಗೆ ಹೋಗಿದ ಮೇಲೆ ನೆಕ್ಸ್ಟ್ ಅಲ್ಲಿ ಮನೆ ಮುಂದೆ ಹೋಗಿದ್ದೀರಾ. ಮನೆ ಮುಂದೆ ಹೋಗಿದ ತಕ್ಷಣ ನೀವು ಸರ್ವೆ ಮೊಬೈಲ್ ಆ್ಯಪನ್ನು ಓಪನ್ ಮಾಡಿ. ಸರ್ವೆ ಮೊಬೈಲ್ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಹೌಸ್ I D ತೋರಿಸ್ತಾ ಇಲ್ಲ, ಹಾಗಾಗಿ no U H I D ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಜನ್ರೇಟ್ ಅಂತ ಕ್ಲಿಕ್ ಮಾಡಿ. ಯುನಿಕ್ ಆಗಿ ಒಂದು ಹೌಸ್ I D generate ಆಗುತ್ತೆ. ಇದಾದ ಮೇಲೆ ಅಲ್ಲಿ ಮನೆಯಲ್ಲಿ ಯಾರು ನಿಮಗೆ ಸರ್ವೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾರೆ ಅವರ ಒಂದು ಫೋಟೋನ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಫೋಟೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾದಮೇಲೆ ಫೋಟೋ ಕ್ಯಾಪ್ಚರ್ ಆದಮೇಲೆ ಸರ್ವೇನ ಯಾವ ಥರ ತಾವು ಕಂಟಿನ್ಯೂ ಮಾಡಬೇಕು ಅಂತೀರ. ಎಕ್ಸಾಂಪಲ್ಗೆ ನಾನು ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ತೊಗೊಳ್ತೀನಿ, ಅಥವಾ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ಕಾರ್ಡ್ ತೊಗೊಳ್ತೀನಿ, ಸಬ್ಮಿಟ್ ಮಾಡ್ತೀನಿ. ಸೊ ಈ ಥರ ನೀವು ಪೃತ್ ಆ್ಯಪನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸರ್ವೆ ಮೊಬೈಲ್ ಆ್ಯಪನ್ನು ಯಾವ ರೀತಿ ಎರಡನ್ನ ನೀವು ಸೈಮಲ್ಟೇನಿಯಸ್ಲಿ ಯೂಸ್ ಮಾಡಿಕೊಂಡು ಯಾವ ರೀತಿ ಸರ್ವೆ ಮಾಡಬೇಕು ಅಂತ ಅನ್ನೋದನ್ನು ಡೀಟೇಲಾಗಿ ಹೇಳಿದ್ದೀನಿ. ತಪ್ ಇದಕ್ಕೆ ಬಿಟ್ಟು ಇನ್ನೂ ಕೆಲವೊಂದು ಟೆಕ್ ಟೆಕ್ನಿಕಲ್ ಇಶ್ಯೂಗಳು ಬರ್ತಾ ಇದ್ದಾವೆ. ನೀವು ರೇಷನ್ ಕಾರ್ಡ್ ತೊಗೊಂಡಾಗ ಫೇಲ್ ಟು ಅಥೆಂಟಿಕೇಟ್ ಅಂತ ಬರುತ್ತೆ. ಆ ಥರ ಬಂದಾಗ ತಾವು ಲಾಗೌಟ್ ಆಗಿಬಿಟ್ಟು ಮತ್ತೆ ಲಾಗಿನ್ ಆಗಿ ವರ್ಕ್ ಆಗ್ತಾ ಇದೆ.
ಓಕೆ, ಇನ್ನೂ ಏನಾದರೂ ಇಶ್ಯೂಗಳು ಬಂದರೆ ನಿಮಗೆ ಕೊಟ್ಟಿರ್ತಕ್ಕಂಥ ತಾಲೂಕಾ ಟೆಕ್ನಿಕಲ್ ಗ್ರೂಪ್ಗಳಲ್ಲಿ ಇಶ್ಯೂಗಳನ್ನು ಅಲಾಂಗ್ ವಿತ್ ನಿಮ್ಮ ಹೆಸರು, ಮೊಬೈಲ್ ನಂಬರು, ಅಲಾಟ್ಕೊಂಡು ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಏರಿಯಾ ಹೆಸರು, ಡೀಟೇಲ್ಸ್ನ ಹಾಕಿ ವಿತ್ ಸ್ಕ್ರೀನ್ಶಾಟ್ ಹಾಕಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ. ಧನ್ಯವಾದಗಳು.